ಟೇಸ್ಟ್ ಮಾಡುವ. ಇಲ್ಲಿ ಜೋರು ಮಳೆ, ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ತುಂಬ ಖುಷಿ ಆಗುತ್ತೆ ಈ ಮಳೆಗೆಲ್ಲ. ಸ್ವಲ್ಪ ಎಲ್ಲನ ಹಾಕ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ. ನೋಡಿ, ಇವತ್ತು Soya Chunks ತಂದಿದ್ದೇನೆ. ಇದರದ್ದು ಸೋಯಾ ಚಿಲ್ಲಿಯನ್ನ ಮಾಡುವ ಇವತ್ತು. ಇದನ್ನ ಒಳ್ಳೆ ಒಂದು ಸ್ಟಾರ್ಟರ್ ಆಗಿ ಯೂಸ್ ಮಾಡ್ಬೋದು. ಬನ್ನಿ, ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡುವ. ಅದಕ್ಕಿಂತ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆ, ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ವಿಡಿಯೋವನ್ನ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. Soya chilli ಮಾಡಲಿಕ್ಕೆ ನೂರು ಗ್ರಾಮ್ಸ್ ಅಷ್ಟು Soya Chunks ಅನ್ನ ತಗೊಂಡಿದ್ದೇನೆ. ಬಿಸಿ ನೀರು ಹಾಕ್ತಾ ಇದ್ದೀನಿ. ಹದಿನೈದು ನಿಮಿಷ ಇದು ಹೀಗೇನೆ ಇರಲಿ. ಹದಿನೈದು ನಿಮಿಷ ಆಯಿತು ನೋಡಿ, Soya Chunks ಎಲ್ಲ ಒಳ್ಳೆ ಸಾಫ್ಟ್ ಆಗಿದೆ ನೋಡಿ. ಓಕೆ, ಇದನ್ನು ಈ ಥರ ಹಿಂಡಬೇಕೀಗ. ಎಕ್ಸ್ಟ್ರಾ ನೀರನ್ನೆಲ್ಲ ತೆಗಿಬೇಕು, ನೀರಿನ ಅಂಶ ಇರಬಾರ್ದು ನೋಡಿ. ಸಪ್ರೇಟ್ ಒಂದು ಬೌಲಿಗೆ ಹಾಕುವ. ಓಕೆ, ಈಗ ಇದಕ್ಕೆ ಹಾಕ್ತಾ ಇದ್ದೀನಿ ಒಂದು ಚಮಚದಷ್ಟು ಉಪ್ಪು, ಒಂದು ಟೇಬಲ್ ಚಮಚದಷ್ಟು ಅಚ್ಕಾರದ ಪುಡಿ, ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡು ಟೇಬಲ್ ಚಮಚದಷ್ಟು ಮೈದಾ, ಕಾಲು ಕಪ್ಪಷ್ಟು ಕಾರ್ನ್ಫ್ಲವರ್. ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೋದಿಲ್ಲ ನಾನು ಮಿಕ್ಸ್ ಮಾಡುವಾಗ. ಈ ಥರ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ಸೋಯಾ ಚಂಕ್ಸಲ್ಲಿ ಸ್ವಲ್ಪ ನೀರಿನ ಅಂಶ ಇದ್ದೇ ಇರುತ್ತೆ, ಅದರಲ್ಲೇ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಇದು ಒಳ್ಳೆ ರೀತಿಯಲ್ಲಿ ನಾನು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಒಳ್ಳೆ ಕೋಟ್ ಆಗಬೇಕು. ಪ್ರತಿಯೊಂದು ಸೋಯಾ ಚಂಕ್ಸಿಗೆ ಕೂಡ ಇದು ಒಳ್ಳೆ ರೀತಿಯಲ್ಲಿ ಕೋಟ್ ಆಗಬೇಕು. ಓಕೆ, ಈಗ ಇದನ್ನು ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಆಗಬೇಕಿದು. ನೋಡಿ, ಇದು ಫ್ರೈ ಆಗಿದೆ, ತೆಗೆದು ಬಿಡುವ. ಒಳ್ಳೆ ಕ್ರಿಸ್ಪಿ ಆಗಿದೆ. ಒಂದು ಟೇಬಲ್ ಚಮಚದಷ್ಟು ಎಣ್ಣೆ, ಒಂದು ಟೇಬಲ್ ಚಮಚದಷ್ಟು ಶುಂಠಿ, ಒಂದು ಟೇಬಲ್ ಚಮಚದಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಕ್ಯಾಪ್ಸಿಕಮ್, ಸ್ವಲ್ಪ ರೋಸ್ಟ್ ಮಾಡಿದ್ರೆ ಆಯ್ತು, ಇದನ್ನ ಜಾಸ್ತಿ ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ. ಒನ್ ಟೀ ಸ್ಪೂನ್ ಅಷ್ಟು ವಿನಿಗರ್ ಹಾಕ್ತಾ ಇದ್ದೀನಿ. ಎರಡು ಟೀ ಸ್ಪೂನ್ ಅಷ್ಟು ಸೋಯಾ ಸಾಸ್ ಅನ್ನು ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಚಮಚದಷ್ಟು ಚಿಲ್ಲಿ ಸಾಸ್ ಅನ್ನು ಹಾಕ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕಿದ್ರೆ ಎರಡು ಟೇಬಲ್ ಚಮಚದವರೆಗೆ ಹಾಕ್ಬೋದು. ಎರಡು ಟೇಬಲ್ ಚಮಚದಷ್ಟು ಟೊಮೆಟೊ ಸಾಸ್ ಅನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಕಾರ್ನ್ಫ್ಲವರ್ ಸ್ಲರಿಯನ್ನ ಹಾಕ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಅಷ್ಟು ಕಾರ್ನ್ಫ್ಲವರಿಗೆ ಒಂದು ಕಾಲು ಕಪ್ ಅಷ್ಟು ನೀರು ಹಾಕಿ ಈ ಸ್ಲರಿಯನ್ನ ರೆಡಿ ಮಾಡಿದ್ದೀನಿ. ಇದನ್ನ ಹಾಕುವ. ಈಗ Soya Chunks ಅನ್ನ ಹಾಕುವ. ಗಾರ್ನಿಶಿಂಗ್ ಮಾಡ್ಲಿಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಸ್ಪ್ರಿಂಗ್ ಆನಿಯನ್ಸ್ ಇದ್ರೆ ಅದನ್ನ ಹಾಕಿಕೊಳ್ಳಿ. ಹಾಗೆ ಸ್ವಲ್ಪ ನಿಮ್ಗೆ ಪೆಪ್ಪರ್ ಪುಡಿ ಬೇಕಿದ್ರೆ ಹಾಕ್ಬೋದು, ನಾನು ಹಾಕ್ಲಿಲ್ಲ, ನಿಮ್ಗೆ ಬೇಕಿದ್ರೆ ಹಾಕ್ಬೋದು. ಸ್ಪ್ರಿಂಗ್ ಆನಿಯನ್ಸ್ ಇದ್ರೆ ಅದನ್ನೇ ಹಾಕಿಕೊಳ್ಳಿ. ಮನೇಲಿ ಇಲ್ಲ ಅಂದ್ರೆ ಈ ತರ ಕೊತ್ತಂಬರಿ ಸೊಪ್ಪು ಹಾಕಿದ್ರು ಆಯ್ತು. ಹಾಗೆ ಸ್ವಲ್ಪ ಗಾರ್ನಿಶಿಂಗ್ ಮಾಡ್ಲಿಕ್ಕೆ ಎಳ್ಳನ್ನು ಹಾಕ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರೆ. ಓಕೆ, ಈಗ ಇದು ರೆಡಿ ಆಗಿದೆ. ಇನ್ನು ಇದನ್ನ ಸರ್ವ್ ಮಾಡುವ. ನೋಡಿ, Soya chilli ರೆಡಿ ಆಗಿದೆ. ಟೇಸ್ಟ್ ಮಾಡುವ. ಇಲ್ಲಿ ಜೋರು ಮಳೆ, ನಿಮ್ಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ತುಂಬಾ ಖುಷಿ ಆಗುತ್ತೆ ಈ ಮಳೆಗೆಲ್ಲ. ಓಕೆ, ಜಸ್ಟ್ ಒಂದು ಪೀಸ್ ಟೇಸ್ಟ್ ಮಾಡ್ತೇನೆ. ತುಂಬಾನೇ ಚೆನ್ನಾಗಿದೆ ಆಯ್ತಾ. ನೀವು ಕೂಡ ಹೀಗೆ ಒಮ್ಮೆ ಟ್ರೈ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ನನಗೆ ತಿಳಿಸಿ. Okay, bye.